ಇದು ಶತಮಾನದ ಮದುವೆ ಅಂದ್ರೆ ತಪ್ಪಾಗ್ಲಾರ್ದೇನೋ. ಜುಲೈ ಹನ್ನೆರಡಕ್ಕೆ ಇರುವಂತಹ ಮದುವೆಗೆ ಮಾರ್ಚ್ನಿಂದಲೇ ಸಂಭ್ರಮಾಚರಣೆಗಳು ನಡ್ಕೊಂಡು ಬರ್ತಾ ಇದೆ. ಎಸ್, ಇದು ಮುಖೇಶ್ ಅಂಬಾನಿ ಮಗನ ಮದುವೆ. ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಅವರ ಮದುವೆಗೆ ಕಳೆದ ಮಾರ್ಚ್ನಿಂದಲೂ ಸಹ ಸಂಭ್ರಮಾಚರಣೆಗಳು ನಡೀತಾನೆ ಬರ್ತಿವೆ. ಕೋಟಿ ಕೋಟಿ ವೆಚ್ಚದಲ್ಲಿ ಪ್ರೀ ವೆಡ್ಡಿಂಗ್ ಶೋಗಳು, ಒಂದನೇ ಹಂತ, ಎರಡನೇ ಹಂತ, ಹೀಗೆ ಹಲವು ರೀತಿಯ ಯೋಜನೆಗಳು, ಕಾರ್ಯಕ್ರಮಗಳು ಬರ್ತಾನೆ ಇದೆ. ಇದೀಗ ಮತ್ತೆ ವೈರಲ್ ಆಗಿದೆ ಮುಖೇಶ್ ಅಂಬಾನಿ ಮಗನ ಮದುವೆಯ ಸಂಗೀತ್ ಕಾರ್ಯಕ್ರಮ. ಹೌದು, ಭಾರತದ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿ ಪುತ್ರ ಅನಂತ್ ಅಂಬಾನಿ ಮದುವೆಗೆ ಇನ್ನೇನು ಕೆಲವು ದಿನಗಳು ಬಾಕಿ ಉಳಿದಿವೆ. ಕಳೆದ ಒಂದು ವರ್ಷದಿಂದ ಗ್ರ್ಯಾಂಡ್ ಆಗಿ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಗಳು ನಡೀತಾನೆ ಇವೆ. ಆ ಕಾರ್ಯಕ್ರಮದಲ್ಲೂ ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿದ್ದ ಸೆಲೆಬ್ರಿಟಿಗಳು ಪರ್ಫಾರ್ಮೆನ್ಸ್ ಮಾಡಿದ್ರು. ಈಗ ಮದುವೆಗೆ ಹಾಗೆ ಸಿದ್ಧತೆಗಳು ಸಹ ಜೋರಾಗಿವೆ. ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭಕ್ಕೆ ಸಿದ್ಧತೆಗಳು ನಡೀತಿವೆ. ಮೂರು ದಿನಗಳು ನಡೆಯುತ್ತಿರುವ ಈ ಸಮಾರಂಭಕ್ಕೆ ಅಂತಾರಾಷ್ಟ್ರೀಯ ಪಾಪ್ ತಾರೆ ಜಸ್ಟಿನ್ ಬೀಬರ್ ಹಾಡಿದ್ದಾರೆ. ಅದಕ್ಕಾಗಿ ಈಗಾಗಲೇ ಜಸ್ಟಿನ್ ಬೀಬರ್ ಮುಂಬೈಗೆ ಬಂದಿಳಿದಿದ್ದಾರೆ. ಅಂಬಾನಿ ಮಗನ ಮದುವೆ ದೊಡ್ಡ ಹಬ್ಬದಂತೆ ನಡೆಯುತ್ತೆ. ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಗಳೇ ಇದಕ್ಕೆ ಸಾಕ್ಷಿ. ಜುಲೈ ಹನ್ನೆರಡರಂದು ಮದುವೆ ನಡೆಯುತ್ತಿದ್ದು, ಅದಕ್ಕೂ ಮುನ್ನ ಸಂಗೀತ ಕಾರ್ಯಕ್ರಮ ನಡೆದಿದೆ. ಅಂದಹಾಗೆ ಜುಲೈ ಐದರ ಸಂಜೆ ಸಂಗೀತ ಕಾರ್ಯಕ್ರಮ ನಡೆದಿದ್ದು, ಈ ಕಾರ್ಯಕ್ರಮದಲ್ಲಿ ಜಸ್ಟಿನ್ ಬೀಬರ್ ಕಾರ್ಯಕ್ರಮವನ್ನ ನೀಡಿದ್ದಾರೆ. ಈ ಕಾರ್ಯಕ್ರಮವನ್ನ ವೀಕ್ಷಿಸಲು ಬಾಲಿವುಡ್ ತಾರೆಯರ ದಂಡೆ ಸೇರಿತ್ತು. ಜಸ್ಟಿನ್ ಬೀಬರ್ ಬರೋಬ್ಬರಿ ಏಳು ವರ್ಷಗಳ ಬಳಿಕ ಭಾರತಕ್ಕೆ ಬಂದಿದ್ದಾರೆ. ಅನಂತ್ ಅಂಬಾನಿ ಮದುವೆಗೂ ಮುನ್ನವೇ ಭಾರತದಲ್ಲಿ ಕಾರ್ಯಕ್ರಮವನ್ನ ನೀಡಬೇಕಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಸ್ಟಿನ್ ಬೀಬರ್ ಮ್ಯೂಸಿಕ್ ಕಾನ್ಸರ್ಟ್ಗೆ ಆಯೋಜನೆ ಮಾಡಲಾಗಿತ್ತು. ಆರೋಗ್ಯ ಸಮಸ್ಯೆಯಿಂದ ಇದು ಸಾಧ್ಯ ಆಗಿರ್ಲಿಲ್ಲ. ಈಗ ಅನಂತ್ ಅಂಬಾನಿ ಮದುವೆ ನೆಪದಲ್ಲಿ ಜಸ್ಟಿನ್ ಬೀಬರ್ ಭಾರತಕ್ಕೆ ಬರುವಂತಾಗಿದೆ. ಆದ್ರೀಗ ಸುದ್ದಿಯಾಗಿದ್ದು ಜಸ್ಟಿನ್ ಬೀಬರ್ ಭಾರತಕ್ಕೆ ಬಂದಿದ್ದಲ್ಲ, ಬದಲಿಗೆ ಮುಖೇಶ್ ಅಂಬಾನಿ ಮಗನ ಮದುವೆಯ ಕಾರ್ಯಕ್ರಮದಲ್ಲಿ ಈ ಪಾಪ್ ತಾರೆ ಪಡೆಯುತ್ತಿರುವಂತಹ ಸಂಭಾವನೆ ಬಗ್ಗೆ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿದೆ. ಅಷ್ಟಕ್ಕೂ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಜಸ್ಟಿನ್ ಬೀಬರ್ ಪಡೆದ ಸಂಭಾವನೆ ಊಹಿಸ್ಕೊಳ್ಳೋದಕ್ಕೂ ಕಷ್ಟ. ಎಸ್, ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಸಂಗೀತ ಕಾರ್ಯಕ್ರಮದಲ್ಲಿ ಜಸ್ಟಿನ್ ಬೀಬರ್ಗೆ ಸುಮಾರು ಎಂಬತ್ಮೂರು ಕೋಟಿ ರೂಪಾಯಿ ಸಂಭಾವನೆಯನ್ನ ನೀಡಲಾಗಿದೆ ಅಂತೆ. ಇದು ಜಸ್ಟಿನ್ ಬೀಬರ್ ಕೊಟ್ಟಿರೋ ಹಣದ ಬಗ್ಗೆ ಬಾಲಿವುಡ್ನಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಹಾಗೆ ಜಸ್ಟಿನ್ ಬೀಬರ್ ಜೊತೆ ಆಡಲೆ ಡ್ರೇಕ್ ಮತ್ತು ಲಾನಾ ಡೆಲ್ರೆ ಕೂಡ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ.
ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಮದುವೆ ಜುಲೈ ಹನ್ನೆರಡರಿಂದ ಆರಂಭ ಆಗ್ತಿದೆ. ಮೊದಲ ದಿನ ಮದುವೆ ನಡೆಯಲಿದ್ದು, ಜುಲೈ ಹದಿಮೂರಕ್ಕೆ ನವ ಜೋಡಿಗೆ ಆಶೀರ್ವಾದ ಕಾರ್ಯಕ್ರಮ ಇದೆ. ಹಾಗೆ ಜುಲೈ ಹದಿಮೂರರಂದು ಆರತಕ್ಷತೆ ಕಾರ್ಯಕ್ರಮ ಜರುಗಲಿದೆ. ಬಾಲಿವುಡ್ ತಾರೆಯರು, ಉದ್ಯಮಿಗಳು, ರಾಜಕೀಯ ಮುಖಂಡರು ಈ ಬಹು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. Entertainment bureau, N K S T V four.